ಎಲ್ಲ ಮಾಧ್ಯಮ ಮಿತ್ರರಿಗೆ ಬೆಳಗಿನ ಶುಭ ವಂದನೆಗಳನ್ನು ಹೇಳುತ್ತಾ, ನಾನು ರೋಟರಿ ಕ್ಲಬ್ ಪುತ್ತೂರು ಯುವದ ಪ್ರೆಸಿಡೆಂಟ್ ಆಗಿರುವಂತಹ ರೋಟರಿಯನ್ ಕುಸುಮರಾಜ್ ಮಾತಾಡ್ತಿದ್ದೇನೆ. ನನ್ನ ಬಲಬದಿಗೆ ನಮ್ಮ ಸ್ಥಾಪಕ ಅಧ್ಯಕ್ಷರಾಗಿರುವಂತಹ ರೋಟರಿಯನ್ ರತ್ನಾಕರ್ ಇದ್ದಾರೆ. ಅದೇ ರೀತಿ ಇನ್ನೊಬ್ಬರು ಪೂರ್ವ ಅಧ್ಯಕ್ಷರಾಗಿರುವಂತಹ ರೋಟರಿಯನ್ ಉಮೇಶ್ ನಾಯ್ಕ ಅವರಿದ್ದಾರೆ. ಮತ್ತೆ ನನ್ನ ಕಾರ್ಯದರ್ಶಿ ಆಗಿರುವಂತಹ ರೋಟರಿಯನ್ ಅಭೀಶ್ ಅವರಿದ್ದಾರೆ. ಮತ್ತೆ ಮುಂದಿನ ವರ್ಷದ ನಿಯೋಜಿತ ಅಧ್ಯಕ್ಷರಾದ ವಚನ ಜಯರಾಮ್ ಅವರಿದ್ದಾರೆ. ಇವತ್ತು ನಾವು ಪತ್ರಿಕಾಗೋಷ್ಠಿಯಲ್ಲಿ ಬಂದು ಕುಳಿತಿರುವಂತಹ ವಿಷಯ, ನಾವು ರೋಟರಿ ಕ್ಲಬ್ ಯುವ ಯುವದಿಂದ ಮತ್ತು ರೋಟರಿ ಕ್ಲಬ್ ವತಿಯಿಂದ ಶಾಶ್ವತ ಯೋಜನೆಗಳನ್ನು ಹಲವು ಪುತ್ತೂರಿಗೆ ಹಲವು ಕಡೆ ನಾವು ಒಳ್ಳೊಳ್ಳೆ ಯೋಜನೆಗಳನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಾವು ರೋಟರಿ ಕ್ಲಬ್ ಪುತ್ತೂರು ಯುವದ ವತಿಯಿಂದ ಈಗಾಗಲೇ ಗವರ್ಮೆಂಟ್ ಹಾಸ್ಪಿಟ್ಲಿಗೆ ಒಂದು ಡಯಾಲಿಸಿಸ್ ಸೆಂಟರ್ ಮತ್ತೆ ಇನ್ನೊಂದು ಫಿಸಿಯೋಥೆರಪಿಯನ್ನು ಒಂದು ಕೊಟ್ಟಿದ್ದೀವಿ. ಅದರ ಮುಖಾಂತರ ಈಗ ತುಂಬಾ ಆ, ಬಡ ರೋಗಿಗಳು ಈ ಡಯಾಲಿಸಿಸ್ ಅನ್ನು ತುಂಬಾ ಒಂದು ತಿಂಗಳಿಗೊಂದು ನೂರೈವತ್ತು ಜನ ಅದನ್ನು ಉಪಯೋಗ ಬೆ- ಪಡ್ಕೊಳ್ತಿದ್ದಾರೆ. ಮತ್ತೆ ಆ, ಇದು ಕೂಡ ಒಂದು ಡೈ ಇದು ಫಿಸಿಯೋಥೆರಪಿಯನ್ನು ಕೂಡ ಒಂದು ತಿಂಗಳಿಗೆ ಒಂದು ಸಾವಿರದಷ್ಟು ಜನಗಳು ಅದನ್ನು ಉಪಯೋಗ ಪಡ್ಕೊಳ್ತಿದ್ದಾರೆ. ಅದೇ ರೀತಿ ಇನ್ನೊಂದು ನಮಗೆ ಗೌರ್ಮೆಂಟ್ ಹಾಸ್ಪಿಟಲ್ ಇಂದ ಬೇಡಿಕೆ ಬಂದಿರುವಂತದ್ದು ಒಂದು ಕ್ಲಾತ್ ಬ್ಯಾಂಕ್ ಅನ್ನು ಕೊಡ್ಬೇಕು ಅಂತ. ಕ್ಲಾತ್ ಬ್ಯಾಂಕ್ ಅಂದ್ರೆ ಬಂದಲ್ಲಿ ನಮ್ಮಲ್ಲಿ ಬಟ್ಟೆ ಇರುವಂತದ್ದು, ಯೋಗ್ಯವಾದ ಬಟ್ಟೆ ನಾವು ಉಪಯೋಗ ಮಾಡದಂತದ್ದು ಮಾಡುವಂತದ್ದನ್ನು ಅಲ್ಲಿ ಕೊಡ್ಲಿಕ್ಕೆ ಒಂದು ಅಲ್ಲಿ ತಂದಿಟ್ಟು ಒಳ್ಳೆ ರೀತಿಯಲ್ಲಿ ಸ್ಟೋರೇಜ್ ಮಾಡಿ ಒಂದು ಆ ಅದನ್ನು ಶೋಕೆ ಇದಕ್ಕೆ ಬಾಕ್ಸ್ ಮಾಡಿ ಕೊಡ್ಬೇಕು ಅಂತ ಹೇಳಿದ್ದಾರೆ, ಕ್ಲಾತ್ ಬ್ಯಾಂಕ್ ಟೈಪ್. ಅದನ್ನು ಯಾವ ರೀತಿ ಅಂದ್ರೆ, ಈಗಾಗಲೇ ನಾವು ಅಲ್ಲಿ ಒಂದು ಬಾಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದೆ. ಬಂದವರು ಯಾರು ಯೋಗ್ಯವಾದ ಬಟ್ಟೆಗಳನ್ನು ಬಂದು ಅಲ್ಲಿಟ್ಟು, ಯಾರು ಬಂದವರು ಕೆಲವರು ಪಾಪದವರು ಬಂದ್ರೆ ಅಥವಾ ದೂರದಿಂದ ಬಂದು ಹಾಲ್ಟ್ ಆಗೋ ಬಟ್ಟೆ ಇಲ್ಲದ ಟೈಮಲ್ಲಿ ಅವ್ರು ತಗೊಂಡು ಯೂಸ್ ಮಾಡುವಂತದ್ದು. ಅದನ್ನು ಒಳ್ಳೆ ರೀತಿಯಲ್ಲಿ ಗವರ್ಮೆಂಟ್ ರಿಕ್ವೈರ್ಮೆಂಟ್ ಇದೆ, ಅದನ್ನ ಈಗ ಮಾಡಿಕೊಡ್ತೇವೆ. ಅದಕ್ಕೆ ನಮ್ಮ ನಾಳೆ ಜಿಲ್ಲಾ ಗವರ್ನರ್ ಭೇಟಿ ನೀಡುವ ಸಂದರ್ಭದಲ್ಲಿ ಅದನ್ನು ಉದ್ಘಾಟನೆ ಮಾಡಿ ನಾವು ಆ, ಸಾರ್ವಜನಿಕರಿಗೆ ಅದನ್ನು ಬಿಡುಗಡೆಗೊಳಿಸ್ತಿದ್ದೇವೆ. ಮತ್ತೆ ಇನ್ನೊಂದು ನಮ್ಮ ಯೋಜನೆ ಆಗಿರುವಂತ ಬಲ್ನಾಡು ಆ ಗವರ್ಮೆಂಟ್ ಶಾಲೆಗೆ ಒಂದು ನಾವು ಅಲ್ಲಿ ಒಂದು ಬಿಲ್ಡಿಂಗ್ ಆಗ್ಲಿಕ್ಕಿದೆ. ಅಲ್ಲಿ ಒಂದು ದೊಡ್ಡ ಮಟ್ಟದ ಆ, ಶಾಲೆ ಉನ್ನತೀಕರಣಕ್ಕೆ ಒಂದು ದೊಡ್ಡ ಬಿಲ್ಡಿಂಗ್. ಅದಕ್ಕೆ ನಾವು ಒಂದು ಲಕ್ಷ ರೂಪಾಯಿ ನಮ್ಮ ಕ್ಲಬ್ ವತಿಯಿಂದ ನಾವು ದೇಣಿಗೆಯನ್ನು ನೀಡ್ತಿದ್ದೇವೆ. ಮತ್ತೆ ಸಂಜೆ ನಡೆಯುವಂತ ನಮ್ಮ ಗವರ್ನರ್ ಭೇಟಿಯನ್ನು ನಾವು ಇದೇ ಮನೀಷಾ ರೋಟರಿ ಮನೀಷಾ ಹಾಲ್ನಲ್ಲಿ ನಡೆಸಿದ್ದೇವೆ. ಅಲ್ಲಿ ನಾವು ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಒಂದು ಮೂರು ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮಗಳನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಆ, ಅದರಲ್ಲಿ ನಮ್ಮ ಅರೆಭಾಷೆ ಅಕಾಡೆಮಿಯ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ವಿ ಪಿ ಶಿವಾನಂದ ಅವರಿಗೆ, ಮತ್ತೆ ಮಿಷನ್ ಸ್ವಚ್ಛ ಪುತ್ತೂರಿನ ಪ್ರಮುಖರಾದ ಡಾಕ್ಟರ್ ರಾಜೇಶ್ ಬೆಜ್ಜಂಗಳ ಅವರಿಗೆ, ಅದೇ ರೀತಿ ಮೊನ್ನೆ ತಾನೇ ಆ, ಇದು ರಾಷ್ಟ್ರೀಯ ಪ್ರಶಸ್ತಿ ಪಡ್ಕೊಂಡಿರುವಂತ ಹ್ಮ್, ಗಾಂಧಾರಿ ವಿದ್ಯೆಯಲ್ಲಿ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂತ ಕುಮಾರಿ ಶಾಮಿಕಿಯವರನ್ನು ಕೂಡ ನಾವು ಅಭಿನಂದಿಸಲಾಗ್ತದೆ.
ಈ ಹಿಂದೆ ಒಂದು ಕ್ಲೋತ್ ಬ್ಯಾಂಕ್ ಮಾಡಿದ್ರು, ಅದನ್ನು ಮೇಂಟೆನೆನ್ಸ್ ಸರಿಯಾಗಿ ಬೇರೆ ಎಲ್ಲ ನಿಂತಿ ಹೋಗಿದೆ. ಇದನ್ನು ಮೇಂಟೆನೆನ್ಸ್ ಏನಾದ್ರು ಅಂದ್ರೆ ಬಂದದ್ದನ್ನು ಸರಿಯಾಗಿ ತಗೊಂಡು ಸರಿಯಾಗಿ ಕಟ್ ಮಾಡುದು.
ಹಾ, ಇದೆ ಇದೆ ಖಂಡಿತವಾಗ್ಲೂ ಇದೆ. ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ ಯದುರಾಜ್ ಅವರ ಇದರಲ್ಲಿ ನಡೀತಾ ಇದೆ. ಅದನ್ನು ಕೂಡ ಅವರು ನಾವು ಗೌರ್ಮೆಂಟ್ ಸ್ಥಾಪನೆ ಇದು ಮಾಡಿ ಮಾಡ್ತೇವೆ ಅಂತ ಹೇಳಿ, ಆದ ಕಾರಣ ಅವರ ರಿಕ್ವೈರ್ಮೆಂಟ್ ಇತ್ತು. ಮತ್ತೆ ನಾವು ಅದನ್ನು ಕೂಡ ಒಂದು ತಿಂಗಳಿಗೆ ಹೋಗಿ ಚೆಕ್ ಮಾಡೋದು ನಾವು ಕೂಡ ಮಾಡ್ತೇವೆ. ಖಂಡಿತವಾಗ್ಲೂ ಅದು ಮಾಡ್ತೇವೆ ನಾವು ಅದನ್ನು.
ಈಗ ಸಾರ್ವಜನಿಕರು ಬಟ್ಟೆ ಕೊಡುದು ಅಲ್ವಾ?
ಹೌದು, ಸಾರ್ವಜನಿಕರು ಅಂದ್ರೆ ನಮಗೆ ಯಾರ್ಯಾರಿಗೆ ನಮ್ಮಲ್ಲಿ ನಾವೇ ಯೂಸ್ ಮಾಡೋದು, ಬಟ್ ನಾವು ಅಂದ್ರೆ ಬಟ್ ಅದನ್ನು ತಂದು ಇಡುದಲ್ಲಿ ತಂದು ಕ್ಲೀನ್ ಮಾಡಿ ಐರನ್ ಮಾಡಿ ಇಡ್ಬೇಕು.
ಅದೇ ಅದೇ ಜನ ಜನ ಕೊಡುದು.
ತಗೊಳ್ಳೋರು ಕೂಡ ಯೋಗ್ಯವಾಗಿರುವಂತ ಚೆನ್ನಾಗಿ ಇಡ್ಬೇಕು ಅದನ್ನಲ್ಲಿ.
ಅದನ್ನು ಮಾಡಿಸಿದ್ರೆ ಯಾರು?
ಯಾವುದು
ಅದನ್ನು ಮಾಡಿಸಿದ್ರೆ
ಅಲ್ಲ, ಅದೇ ನೀವು ಹೇಳಿದ ಕ್ವಶನ್ ಅಲ್ಲಿ ಏನಂದ್ರೆ ಈಗ ಮೇಂಟೆನೆನ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿ ಅದಕ್ಕೆ ನಾವು ಆಸ್ಪತ್ರೆಯಿಂದ ಬಂದಂತ ಒಂದು ಬೇಡಿಕೆ ಮೇಲೆಗೆ ನಾವು ಅದಕ್ಕೆ ಸ್ಪಂದನೆ ಕೊಡ್ತಾ ಇರುವಂತದ್ದು.
ಹೌದು,
ಅಲ್ಲಿ ಈಗ ನಮ್ಮ ಡಾಕ್ಟರ್ ಯದುರಾಜ್ ಡಾಕ್ಟರ್ ಅವರು ನಮ್ಮ ರೋಟರಿ ಕ್ಲಬ್ ನ ಅಧ್ಯಕ್ಷ ಮೆಂಬರ್ ಕೂಡ ಅವರು, ಸದಸ್ಯರು ಕೂಡ ಅವರು. ಈ ಹಿಂದೆ ಕೂಡ ಇವರು ಹೇಳಿದಾಗೆ ನಾವು ಡಯಾಲಿಸಿಸ್ ಇರ್ಬೋದು, ಮಾರ್ಚರ್ ಇರ್ಬೋದು, ಅಥವಾ ಫಿಸಿಯೋಥೆರಪಿ ಯೂನಿಟ್ ಇರ್ಬೋದು, ಇದೆಲ್ಲವೂ ಸುವ್ಯವಸ್ಥಿತವಾಗಿ ನಡಿಬೇಕಾದ್ರೆ ಅದರ ಮೇಲುಸ್ತುವಾರಿಯನ್ನು ಅವರು ನೋಡ್ಕೊಂಡ ಕಾರಣ ಅದರ ಬಗ್ಗೆ ನಮಗೆ ಒಂದು ಕಮಿಟ್ಮೆಂಟ್ ಇದೆ ಅವರೊಟ್ಟಿಗೆ. ಈ ವಿಷಯದಲ್ಲಿ ಕೂಡ ನಾವು ಡಾಕ್ಟರ್ ಒಟ್ಟಿಗೆ ಮಾತಾಡಿದ್ರೆ ಅಲ್ಲಿ ಒಂದು ಸಿಬ್ಬಂದಿಯನ್ನ ಇದಕ್ಕೆ ಡೇ ಟು ಡೇ ಅದರ ಇದನ್ನ ನೋಡ್ಕೊಳ್ಳಿಕ್ಕೆ, ಅದರ ಮೇಲ್ವಿಚಾರಣೆ ನೋಡ್ಕೊಳ್ಳಿಕ್ಕೆ ಅದಕ್ಕೆ ಅರೇಂಜ್ಮೆಂಟ್ ಅನ್ನು ಮಾಡಿದ್ದಾರೆ. ಅದು ಇಂಪಾರ್ಟೆಂಟ್. ಇಲ್ಲದಿದ್ರೆ ನೀವು ಹೇಳಿದಾಗ ಈ ಹಿಂದೊಂದು ಇದಾಯ್ತು ಅಂತ ಹೇಳಿದ್ರೆ ವ್ಯವಸ್ಥಿತವಾಗಿ ಅದರ ನಿರ್ವಹಣೆ ಆಗದಿದ್ರೆ ಅದು ಈ ಮಟ್ಟಕ್ಕೆ ಬರುತ್ತೆ.
ಈಗ ಎದುರಾಗಿಗೆ ಅದಕ್ಕೆ ಕಾಳಜಿ ಇದೆ ನಡೀತದೆ.
ಎಸ್,
ಎದುರಾಗಿ ಬಿಟ್ಟು ಇನ್ನೊಬ್ರು ಬಂದ್ರೆ, ಕಾಳಜಿ ಇಲ್ಲದವರು ಬಂದಾಗ ಮತ್ತೆ ಅದೇ ನೀವು ಇಲ್ಲಿ ಕಂಬಳಿ ಉಂಟು ಅಲ್ಲಿಗೆ ಹೋಗ್ಬೇಕಾಗ್ತದೆ, ಅದೇ ಸ್ಥಿತಿಗೆ ಬರ್ತದೆ.
ಅಲ್ಲ ನಾವು ಅಲ್ಲಲ್ಲ ನೀವು ಹೇಳಿದಾಗೆ ಈಗ ಯದುರಾಜರು ಇದ್ದಾರೆ, ಅವರು ಮತ್ತು ಇನ್ನೊಬ್ರು ಬರ್ತಾರೆ ಅನ್ನುವ ವಿಷಯಕ್ಕೆ ನಾವು ಪ್ರಾಜೆಕ್ಟ್ ಅನ್ನ ನಿಲ್ಲಿಸಲಿಕ್ಕೆ ಆಗುದಿಲ್ಲ.
ಅದಕ್ಕೆ ಅಂದ್ರೆ ಸಿಬ್ಬಂದಿ ಮಾಡ್ತಾರೆ ಅವರು.
ಆದ್ರೆ ಏನಂದ್ರೆ ಇನ್ನು ಬರುವವರೆಗೆ ಕೂಡ ನಾವು ಆಸ್ಪತ್ರೆ ಒಟ್ಟಿಗೆ ಈ ಎಲ್ಲ ಪ್ರಾಜೆಕ್ಟ್ ಅನ್ನು ಕೊಡುವ ಕಾರಣ ನಿಕಟ ಒಂದು ಸಂಪರ್ಕದಲ್ಲಿದ್ದೇವೆ. ಖಾಲಿ ಯದುರಾಜ್ ಮಾತ್ರ ಅಲ್ಲ, ಅಲ್ಲಿನ ಬೇರೆ ಸಿಬ್ಬಂದಿ ವರ್ಗದವರೊಟ್ಟಿಗೆ ಕೂಡ ಆಡಳಿತ ಅಲ್ಲಿ ವ್ಯವಸ್ಥೆಯಲ್ಲಿ ಯಾರಿದ್ದಾರೆ, ಅದು ಮುಂದೆ ನಾವು ಅದನ್ನ ರೋಟರಿ ಕ್ಲಬ್ ಗಮನಿಸಿಕೊಂಡು ಅದರ ಮೇಲೆ ಕಾರ್ಯವನ್ನು ಮಾಡ್ತೇವೆ.
ಬ್ಯಾಂಕ್ ಅಂದ್ರೆ ಕ್ಲೋತ್ ಬ್ಯಾಂಕ್ ಅಂದ್ರೆ ಬಾಕ್ಸ್ ಹೆಸರು ಅದು. ತಂದು ಇಡುವಂತ ಠೇವಣಿ ಠೇವಣಿ ಇಡಿ ಎಲ್ಲ ಬಟ್ಟೆ ಇಡುವಂತ ಜಾಗಕ್ಕೆ ನಾವು ಬ್ಯಾಂಕ್ ಬ್ಯಾಂಕ್ ನಾವು ಹೆಸರು ಇಟ್ಕೊಂಡು ಬಿಡು.
ಬಟ್ಟೆ ಇಡ್ಲಿಕ್ಕೆ ನಾವು ಬೇರೆ ಬೇರೆ ಅಂಕಣಗಳನ್ನು ಮಾಡಿದ್ದೇವೆ. ಹತ್ತು ಅಂಕಣಗಳಿದೆ. ಒಂದರಲ್ಲಿ ಪ್ಯಾಂಟ್, ಒಂದರಲ್ಲಿ ಶರ್ಟ್, ಒಂದರಲ್ಲಿ ಬನಿಯಾನ್, ಅಥವಾ ಒಂದರಲ್ಲಿ ಬರ್ಮುಡ ಚಡ್ಡಿ ಇದೆ. ಮತ್ತೆ ಮಹಿಳೆಯರಿಗಾಗಿ ಅವರ ಉಡುಪುಗಳು, ಸೀರೆ ಇಡ್ಲಿಕ್ಕೆ ಒಂದು ಅಂಕಣ, ಅದೇ ರೀತಿ ಬೆಡ್ಶೀಟ್ ಇಡ್ಲಿಕ್ಕೆ ಒಂದು ಅಂಕಣ, ಚೂಡಿದಾರ ಇಡ್ಲಿಕ್ಕೆ ಒಂದು ಅಂಕಣ, ಇಷ್ಟು ಹತ್ತು ಅಂಕಣಗಳನ್ನು ಮಾಡಿದ್ದೇವೆ. ಆ ಅಂಕಣದಲ್ಲಿ ಇಡುವಂತದ್ದು ಸಾರ್ವಜನಿಕರು ಯಾರು ಬೇಕಾದ್ರೆ ಇಡ್ಬೋದು. ಅದೇ ರೀತಿ ಉಪಯೋಗ ಕೂಡ ಅದೇ ರೀತಿಯಲ್ಲಿ ಅಲ್ಲಿಯ ಆಸ್ಪತ್ರೆಗೆ ಬರುವವರು ಉಪಯೋಗ ಮಾಡ್ಬೋದು, ಒಳಗಿರುವವರು. ಈಗ ಅಲ್ಲಿ ಈಗ ಈಗ ಇರುವಂತದ್ದು ನೂರು ಬೆಡ್ಡಿನ ವ್ಯವಸ್ಥೆ. ಅದ್ರಲ್ಲಿ ಸರಾಸರಿ ಎಂಬತ್ತು ಬೆಡ್ ಈಗ ನಿತ್ಯವೂ ದಾಖಲಾತಿ ಬರ್ ಬರ್ತಾ ಇದೆ. ಅದಲ್ಲದೆ ದಿನನಿತ್ಯ ಹೊರರೋಗಿಗಳ ಇದರಲ್ಲಿ ಸುಮಾರು ಸರಾಸರಿ ಇನ್ನೂರಿಂದ ಇನ್ನೂರೈವತ್ತು ಹೊರರೋಗಿಗಳು ಬಂದು ಹೋಗ್ತಾ ಇದ್ದಾರೆ. ಅದೇ ಸೋಮವಾರ ಇತ್ಯಾದಿ ದಿನಗಳಲ್ಲಿ ಸಾಧಾರಣ ನಾಲ್ನೂರಿಂದ ಐನೂರು ಜನ ಹೊರರೋಗಿಗಳು ಕೂಡ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿರುವಂತಹ ಈ ಕ್ಲಾತ್ ಬ್ಯಾಂಕ್ ಅಥವಾ ಹಳೆ ಬಟ್ಟೆಗಳ ಸಂಗ್ರಹ ಏನಿದೆ ಅದನ್ನ ಅದರಲ್ಲಿರುವಂತದ್ದು ಆಸ್ಪತ್ರೆಗೆ ಬರುವ ಒಳರೋಗಿಗಳು ಉಪಯೋಗ ಮಾಡಬಹುದು, ಹೊರರೋಗಿಗಳು ಪಡ್ಕೊಳ್ಬಹುದು, ಅಥವಾ ಈಗ ಹೊರಗಿರುವಂತ ಯಾರು ಅಗತ್ಯ ಉಳ್ಳವರು ಯಾರಿದ್ದಾರೆ ಅವರು ಕೂಡ ಸಾರ್ವಜನಿಕರು ಕೂಡ ಬಂದು ಅಲ್ಲಿಂದ ಸಂಗ್ರಹ ತಗೊಂಡು ಪಡ್ಕೊಂಡು
ಅಲ್ಲ, ನೀವು ಮಿಸ್ಯೂಸ್ ಆಗಿಲ್ಲ ಅಂದ್ರೆ ಏನು ಮಾಡೋದು?
ಅದು ಮಿಸ್ಯೂಸ್ ಅಲ್ಲ, ಅದು
ಯಾಕಂದ್ರೆ ಈಗ ಮಂಗಳೂರಲ್ಲಿ ನೋಡಿ, ಸಂಜೆ ಆಗುವಾಗ ಹಳೆ ಬಟ್ಟೆ ಮಾತ್ರ ಇಲ್ಲಿಂದ ನೋಡಿ ಯಾರು ಕೊಂಡೋಗುದು?
ಮಿಸ್ಯೂಸ್ ಅಂತ ಹೇಳುವಾಗ ಅದು ಯೂಸ್ ಅಂತ ಹೇಳಿ ನಾವು ಹೇಳುವಂಥದ್ದು ಯೂಸ್. ಈಗ ಅಲ್ಲ, ಉದಾಹರಣೆಗೆ ಈಗ ಇಲ್ಲಿ ಈಗ ಪುತ್ತೂರಲ್ಲಿ ಸುಮಾರು ಜನಸಂಖ್ಯೆ ತಮ್ಗೆ ಗೊತ್ತಿರುವಂತದ್ದು.
ಅದೇ ಮಿಸ್ಯೂಸ್ ಆಗಬಾರ್ದು.
ಇಲ್ಲಿ ನಮ್ಮ ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ ಒಂದು ತ್ಯಾಜ್ಯ ವಿಲೇವಾರಿ ಎಷ್ಟು ಕಷ್ಟ ಇದೆ, ಅದೇ ರೀತಿ ನಾವು ಹಾಕಿದ ಬಟ್ಟೆಗಳನ್ನು ಕೂಡ ವಿಲೇವಾರಿ ಮಾಡುವುದು ಅಷ್ಟೇ ಕಷ್ಟ ಇದೆ ನಮಗೆ. ನಾವು ಉಚಿತವಾಗಿ ಕೊಡ್ತೇವೆ ಅಂತ ಹೇಳಿದ್ರೆ ತಗೊಳ್ಳೋದಿಲ್ಲ ನಮ್ಗೆ. ಅಂತ ಪರಿಸ್ಥಿತಿಯಲ್ಲಿ ಎಲ್ಲಿರುವುದು ಏನ್ ಮಾಡುವಂತದ್ದು ಅಂತ ಹೇಳುವಂತ ಒಂದು ಸಮಸ್ಯೆಗೆ ಇದೊಂದು ಪರಿಹಾರ, ಒಂದು ಪ್ರಯತ್ನ ನಮ್ದಷ್ಟೇ.
ಹಾಗಂತ ಯೂಸ್ ಆಗದಂತೆ ಎಲ್ಲ ಕಳ್ದದೆಲ್ಲ ಅಲ್ಲೇ ಈಗ.
ಇಲ್ಲ, ಒಂದು ವೇಳೆ ಈಗ ನೀವು ಹೇಳಿದಾಗ ಯಾರಾದ್ರೂ ಮಾರುವವರು ತಕೊಂಡು ಹೋದ್ರೆ ಕನಿಷ್ಠ ಅವರ ಜೀವನ ಹೋಯ್ತಲ್ವಾ, ಅದು ಸಂತೋಷ ನಮ್ಗೆ. ಮಿಸ್ಯೂಸ್ ಅಲ್ಲ, ಯೂಸ್
ಅಲ್ಲ, ಹಿಂದೆ ಹಾಕೊಳ್ಳಿಕ್ಕೆ ಡ್ರೆಸ್ ಇರ್ಲಿಲ್ಲ, ಈಗ ಡ್ರೆಸ್ ಹಳೆಯದಾದ್ರೆ ಎಲ್ಲಿ ಇಡ್ಬೇಕು ಅಂತ ಜಾಗ ಇಲ್ಲ ಅದು.
ಅ- ಅದೇ ಈಗ ನಮ್ಮದು ಯಾಕಂದ್ರೆ ಈಗ ನಾವು ಕೊಟ್ಟಿರುವಂತ ಮೂರು ಪ್ರಾಜೆಕ್ಟ್ ಕೂಡ ತುಂಬಾ ಚೆನ್ನಾಗಿ ನಡೀತಿರೋ ಕಾರಣ ಅವ್ರು ನಮಗೆ ಬೇಡಿಕೆ ಇಟ್ಟು ನೀವೇ ಮಾಡಿ, ನಿಮ್ಮ ಕ್ಲಬ್ ಅವರಿಗೆ ಮೂರು ಪ್ರಾಜೆಕ್ಟ್ ಒಳ್ಳೆ ಒಳ್ಳೆ ಶಾಶ್ವತ ಯೋಜನೆ ಕೊಟ್ಟಿದ್ದೀರಾ, ಮಾರ್ಚರಿ ಇರ್ಬೋದು, ಡಯಾಲಿಸಿಸ್ ಸೆಂಟರ್ ಇರ್ಬೋದು, ಫಿಸಿಯೋಥೆರಪಿ ಇರ್ಬೋದು. ಅದಕ್ಕೆ ಅವರು ನಮ್ಮ ಕ್ಲಬ್ಗೆ ಬೇಡಿಕೆ ಇಟ್ಟ ಕಾರಣ ನಾವು ಅದನ್ನು ವಹಿಸಿಕೊಂಡು ನಾವು ಪ್ರತಿಯೊಂದನ್ನು ಕೂಡ ಅವ್ರ ಹತ್ರ ಅದೇ ಮೊದಲೇ ಆಲೋಚನೆ ಮಾಡಿ
ನಿಮ್ಮ ಯೋಜನೆಯ ಬಗ್ಗೆ ಅಲ್ಲ ನಮ್ಮ ಮಾತು, ನಿರ್ವಹಣೆ.
ಹಾ.
ಅಲ್ಲಿ ಅಲ್ಲಿ ಆಗ್ತಾ ಇರುವಂತ ನಿರ್ವಹಣೆ ಹೇಗೆ ಆಗುವುದು ಅದು ಓಕೆ, ಅವ್ರು ಯಾರು ಕೊಂಡು ಹೋದ್ರೆ ಅವ್ರು ಕೊಂಡು ಹೋಗಿ ಅವ್ರು ಯೂಸ್ ಮಾಡ್ತಾರೆ, ಅದು ಬೇರೆ ಪ್ರಶ್ನೆ.
ಅದೇ. ಸರಿ.
ಅಲ್ಲಿ ಈಗ ಕೊಂಡೊಯ್ದು ಕೊಡುವವರು ತಗೊಂಡವರು ಅದೇ ಒಂದು ವ್ಯವಸ್ಥೆಗಳು ಬೇರೆ ರೀತಿಯಲ್ಲಿ ಹೋದ್ರೆ ಅಂತ ಪ್ರಶ್ನೆ ಇರುವುದು. ಅದು ನಿಮ್ಮ ಯೋಜನೆಯ ಬಗ್ಗೆ ಅಲ್ಲ, ಅದು ಚೆನ್ನಾಗಿದೆ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಲ್ವಾ?
ಹೌದು. ಹಾ, ಹೌದು.
ಇಲ್ಲದವರಿಗೆ ಇದ್ದವರು ಕೊಂಡೋಗ್ಬೋದು, ಒಳ್ಳೆ ಬ್ಯಾಂಕ್ ಇದ್ರೆ ಯಾರು ಕೊಂಡು ಹೋಗ್ತಾರೆ ಅಲ್ವಾ?
ಹೌದು. ಹಾ.
ಬೇರೆ ಡೌಟ್?